ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನೆಲ್ನಿಂದ. ಸ್ನೇಹಿತರೆ, ಇವತ್ತು ತಂಪು ಹಾಗೂ ಟೇಸ್ಟಿಯಾದಂತಹ ಮೂಲಂಗಿ ಗೊಜ್ಜನ್ನ ಮಾಡ್ಕೊಳ್ಳೋಣ. ನಾನಿಲ್ಲಿ 2 ಮೂಲಂಗಿನ ಸಣ್ಣದಾಗಿ ಸ್ಲೈಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ಪು ಕಾಯಿ ತೊಗೊಂಡಿದ್ದೀನಿ, ಒಂದೆರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದೆರಡು ಚಮಚ ಕಡಲೆ ತೊಗೊಂಡಿದ್ದೀನಿ, ಒಂದೆರಡು ಚಮಚ ಮೊಸರು ಹಾಗೂ ಬ್ಯಾಡಗಿ ಬಳ್ಳಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಗುಂಟೂರು ತೊಗೊಳ್ಬೋದು. ಸ್ವಲ್ಪ ಇಂಗು, ಸ್ವಲ್ಪ ಉಪ್ಪನ್ನು ತೊಗೊಂಡಿದ್ದೀನಿ. ಬಹಳ ಸುಲಭವಾಗಿ ಇದನ್ನು ಮಾಡ್ಕೊಳ್ಬಹುದು. ಈಗ ಒಂದು ಒಳಲನ್ನು ತಗೊಂಡು ಆ ಒಂದು ಮೂಲಂಗಿ ಏನು ನಾವು ಸ್ಲೈಸ್ ಮಾಡ್ಕೊಂಡಿದ್ದೀವಿ ಅದನ್ನು ಸ್ವಲ್ಪ ಜಜ್ಕೊಳ್ಳೋಣ. ಇಲ್ಲ ಅಂತೇಳಿದ್ರೆ ಮಿಕ್ಸಿಗೂ ಸಹ ನಾವು ಅದನ್ನು ಹಾಕ್ಕೊಳ್ಬಹುದು. ನೋಡಿ, ಈಗ ಇದು ಜಜ್ಜಿ ಆಗಿದೆ. ಇದು ಸಾಂಪ್ರದಾಯಿಕವಾಗಿ ಮಾಡ್ತಾ ಇರೋದು. ಇದು ಈಗ ಟ್ರೆಡಿಷನಲ್ ಆಗಿ ಮಾಡಬೇಕಂದ್ರೆ ಇದಕ್ಕೆ ಹುಣಸೆ ಹಣ್ಣೆಲ್ಲ ಹಾಕಬಹುದು. ಬಹಳ ಸುಲಭವಾಗಿ ಮಾಡ್ಕೊಳ್ಬೋದು. ಈಗ ಒಂದು ಜಾರ್ ತಗೊಂಡು ಅದಕ್ಕೆ ಮೆಣಸಿನಕಾಯಿ, ಆಮೇಲೆ ಬೆಳ್ಳುಳ್ಳಿ, ಕಾಯಿ, ಕಡಲೆನ ಹಾಕ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಈ ಮೂಲಂಗಿ ಈ ಥರ ನಾನು ಜಜ್ಕೊಂಡಿದ್ದೀನಿ. ಅದಕ್ಕೆ ನಾವು ರುಬ್ಕೊಂಡಿರುವಂಥ ಖಾರನ ಮಿಕ್ಸ್ ಮಾಡೋಣ. ಇದು ಚಪಾತಿಗೂ ಆಗುತ್ತೆ, ಅನ್ನದ ಜೊತೆಲೂ ಆಗುತ್ತೆ, ಮುದ್ದೆ ಜೊತೆಲಿ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಆಗುತ್ತೆ. ಬೆಳಗ್ಗೆನೂ ಉಪಯೋಗಿಸ್ಬೋದು ಹಾಗೂ ಮಧ್ಯಾಹ್ನವೂ ಸಹ ಇದನ್ನು ಉಪಯೋಗಿಸ್ಬೋದು, ನೈಟು ಸಹ ಉಪಯೋಗಿಸ್ಬೋದು. ಮೂಲಂಗಿ ಖಾರ ಮಿಕ್ಸ್ ಮಾಡಾಗಿದೆ. ಈಗ ಒಂದೆರಡು ಚಮಚ ಮೊಸರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಬೇಕಂತ ಹೇಳಿದ್ರೆ ಇನ್ನೂ ಮೊಸರನ್ನು ಮಿಕ್ಸ್ ಮಾಡ್ಕೊಳ್ಬೋದು. ನಾವು ಮೊಸರು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಹುಳಿಯಾದಂತಹ ಯಾವುದೇ ಪದಾರ್ಥ ಹಾಕೋದು ಬೇಡ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಹಾಕ್ಕೊಳ್ಳೋಣ. ಈಗ ಅದಕ್ಕೆ ಒಂದು ಒಗ್ಗರಣೆನ ಕೊಡಬೇಕಾಗತ್ತೆ. ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಜೀರಿಗೆ, 4 ಸಾಸಿವೆ, ಒಣಗಿದ ಮೆಣಸಿನಕಾಯಿ ಹಾಗೂ ಹಿಂಗಿನ ಒಗ್ಗರಣೆಯನ್ನು ಕೊಡೋಣ. ಕರಿಬೇವಿನ ಸೊಪ್ಪನ್ನು ಸ್ವಲ್ಪ ಅದಕ್ಕೆ ಹಾಕೋಣ. ಅದೊಂದು ಸ್ವಲ್ಪ ಚಟ ಚಟ ಅಂತ ಸಿಡಿದ ಮೇಲೆ ಅದಕ್ಕೆ ನಾವೇನು ಈ ಒಂದು ಗೊಜ್ಜನ್ನು ರೆಡಿ ಮಾಡ್ಕೊಂಡಿದ್ವಿ ಆ ಗೊಜ್ಜಿಗೆ ಮಿಕ್ಸ್ ಮಾಡೋಣ. ಇದು 5 ನಿಮಿಷದಲ್ಲಿ ಮಾಡ್ಕೊಳ್ಬಹುದು. ಈ ಮೂಲಂಗಿ ಗೊಜ್ಜನ್ನು ಹಲವಾರು ರೀತಿಯಲ್ಲಿ ಮಾಡ್ಬೋದು ಸ್ನೇಹಿತರೆ. ಅದರಲ್ಲಿ ಇದು ಒಂದು. ನಮ್ಮ ಅಜ್ಜಿ ತುಂಬ ಮಾಡ್ತಾಯಿದ್ರು ಇದನ್ನು. ಆಮೇಲೆ ನಮ್ಮಮ್ಮ ಮಾಡೋದಕ್ಕೆ ಶುರು ಮಾಡಿದ್ರು. ನಾನೀಗ ನಿಮಗೆ ಅದನ್ನು ತೋರಿಸ್ತಾ ಇದ್ದೀನಿ. ದಯವಿಟ್ಟು ಮನೇಲಿ ಮಾಡಿಕೊಂಡು ನೀವು ತಿನ್ನಿ, ಮನೆಯವ್ರಿಗೂ ಮಾಡಿಕೊಡಿ. ಮಕ್ಕಳು ತುಂಬ ಇಷ್ಟಪಡ್ತಾರೆ, ಮಕ್ಳಿಗೂ ಸಹ ಮಾಡಿಕೊಡಿ. ಮನೇಲಿ ಮೂಲಂಗಿ ತಿನ್ನೋದಕ್ಕೆ ಎಲ್ಲರೂ ಕಷ್ಟಪಡ್ತಾರೆ ಅನ್ನೋಂಗಿದ್ರೆ ಈ ರೀತಿ ಒಂದು ಗೊಜ್ಜನ್ನ ಮಾಡ್ಕೊಳ್ಬೋದು. ತುಂಬ ಇಷ್ಟಪಟ್ಟು ತಿಂತಾರೆ. ಈ ಒಂದು ಮೂಲಂಗಿ ಗೊಜ್ಜು ನಿಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ತುಂಬ ಒಳ್ಳೆಯ ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ ಸ್ನೇಹಿತರೆ, ಧನ್ಯವಾದಗಳು. ಹಾಗೂ ಸಬ್ಸ್ಕ್ರೈಬ್ ಆಗಿರೋ ಸ್ನೇಹಿತರಿಗೆ ಧನ್ಯವಾದಗಳು. ಹಾಗೂ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಿಮ್ಮ ಬೆಂಬಲ ಸದಾ ನನಗೆ ಹೀಗೆ ಇರಲಿ ಸ್ನೇಹಿತರೆ. Thank you.